Kannada Saraswati Education ಚಾನಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ನಾವು ಇಂದು ಪ್ರಮುಖ ಅಲಂಕಾರಿಕರು ಮತ್ತು ಅವರ ಕೃತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಭರತ. ಭರತ ಬರೆದ ಕೃತಿ ಭಾರತೀಯ ನಾಟ್ಯಶಾಸ್ತ್ರ. ಎರಡನೆಯದು ಭಾಮಹ ಬರೆದ ಕೃತಿ ಕಾವ್ಯಾಲಂಕಾರ. ಮೂರನೆಯದು ದಂಡಿ. ದಂಡಿಯ ಕೃತಿ ಕಾವ್ಯಾದರ್ಶ. ನಾಲ್ಕನೆಯದು ವಾಮನ, ಕಾವ್ಯಾಲಂಕಾರ ಸೂತ್ರವೃತ್ತಿ. 5 ರುದ್ರಟ, ಕಾವ್ಯಾಲಂಕಾರ. 6 ರಾಜಶೇಖರ ಬರೆದ ಕೃತಿ ಕಾವ್ಯಮೀಮಾಂಸೆ. 7 ಕುಂತಕ ಬರೆದ ಕೃತಿ ವಕ್ರೋಕ್ತಿ ಜೀವಿತ. 8 ಮಮ್ಮಟ. ಮಮ್ಮಟ ಬರೆದ ಕೃತಿ ಕಾವ್ಯಪ್ರಕಾಶ. 9 ಆನಂದವರ್ಧನ ಬರೆದ ಕೃತಿ ಧ್ವನ್ಯಾಲೋಕ. 10 ಅಭಿನವಗುಪ್ತ ಬರೆದ ಕೃತಿ ಧ್ವನ್ಯಾಲೋಕಲೋಚನ. 11 ಉದ್ಭಟ. ಉದ್ಭಟನ ಕೃತಿ ಕಾವ್ಯಾಲಂಕಾರ ಸಾರ ಸಂಗ್ರಹ. 12 ಹೇಮಚಂದ್ರ ಬರೆದ ಕೃತಿ ಕಾವ್ಯಾನುಶಾಸನ. 13 ವಿಶ್ವನಾಥ ಬರೆದ ಕೃತಿ ಸಾಹಿತ್ಯ ದರ್ಪಣ. 14 ಜಗನ್ನಾಥ ಬರೆದ ಕೃತಿ ರಸಗಂಗಾಧರ. 15 ಅಪ್ಪಯ್ಯ ದೀಕ್ಷಿತ ಅವರ ಕೃತಿ ಕುವಲಯಾನಂದ. 16 ಧನಂಜಯ ಬರೆದ ಕೃತಿ ದಶರೂಪಕ. 17 ಸಾಳ್ವಕವಿ ಬರೆದಂತಹ ರಸರತ್ನಾಕರ. 18 ವಿದ್ಯಾನಾಥ ಬರೆದ ಕೃತಿ ಪ್ರತಾಪರುದ್ರ ಯಶೋಭೂಷಣ. 19 ಶ್ರೀ ವಿಜಯ ಬರೆದ ಕೃತಿ ಕವಿರಾಜ ಮಾರ್ಗ. 20 ಎರಡನೇ ನಾಗವರ್ಮ ಬರೆದ ಕೃತಿ ಕಾವ್ಯಾವಲೋಕನ. 21 ಉದಯಾದಿತ್ಯ ಬರೆದ ಕೃತಿ ಉದಯಾದಿತ್ಯಾಲಂಕಾರ. 22 ಕವಿಕಾಮ ಬರೆದ ಕೃತಿ ಶೃಂಗಾರ ರತ್ನಾಕರ ಅಥವಾ ರಸವಿವೇಕ. 23 ಭಟ್ಟತೌತ. ಭಟ್ಟತೌತ ಬರೆದ ಕೃತಿ ಕಾವ್ಯ ಕೌತುಕ. 24 ಭಟ್ಟನಾಯಕನ ಹೃದಯ ದರ್ಪಣ. ಇವಿಷ್ಟು ನಾವು ಈಗ ಪ್ರಮುಖ ಅಲಂಕಾರಿಕರು ಮತ್ತು ಅವರ ಕೃತಿಗಳ ಬಗ್ಗೆ ತಿಳಿದುಕೊಂಡ್ವಿ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪರಿಕಲ್ಪನೆಯೊಂದಿಗೆ ಸಿಗೋಣ. ಇನ್ನುವರೆಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಎಂದು ಹೇಳುತ್ತಾ ಇಷ್ಟಕ್ಕೆ ಈ ಕ್ಲಾಸನ್ನು ಎಂಡ್ ಮಾಡ್ತೀನಿ. Thank you all.